ನಾನ್ನೂರ ಇಪ್ಪತ್ತ್ಮೂರನ್ನ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರನ್ನ ಕೇಳಕ್ ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ನಾನು ಮೈಸೂರು ನಗರದ ವ್ಯಾಪ್ತಿಯಲ್ಲಿ ಪ್ರಸ್ತುತ ವಿಕಲಚೇತನರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥದ್ದನ್ನ ಮೊದಲನೇ ಪ್ರಶ್ನೆ ಕೇಳಿದ್ದೆ ಅಧ್ಯಕ್ಷರೇ. ಹನ್ನೆರಡು ಸಾವಿರದ ಇಪ್ಪತ್ತೆರಡು ವಿಕಲಚೇತನರಿದ್ದಾರೆ ಅನ್ನುವಂಥ ಉತ್ತರವನ್ನ ಕೊಟ್ಟಿದ್ದಾರೆ. ಇದರಲ್ಲಿ ವಿಕಲಚೇತನರು ಕ ಕೃತಕ ಅಂಗಾಂಗ ಕಾಲು ಜೋಡಣೆಗೆ ಎಷ್ಟು ಅರ್ಜಿ ಬಂದಿದೆ ಅಂತ ಕೇಳಿದ್ರೆ ಕಳೆದ ಮೂರು ವರ್ಷದಿಂದ ಒಂದೇ ಒಂದು ಅರ್ಜಿ ಬಂದಿಲ್ಲ ಅನ್ನುವಂಥ ಉತ್ತರ ಬಂದಿದೆ ಅಧ್ಯಕ್ಷರೇ. ಹನ್ನೆರಡು ಸಾವಿರ ಜನದಲ್ಲಿ ಕೃತಕ ಅಂಗಾಂಗಗಳನ್ನ ಕಾಲುಗಳನ್ನ ಅರ್ಜಿನೇ ಸಲ್ಲಿಸಿಲ್ಲ ಅಂದ್ರೆ ಎಲ್ಲಿ ಲೋಪ ಇದೆ, ಎಲ್ಲಿ ದೋಷ ಇದೆ ಅನ್ನುವಂಥದ್ದನ್ನ ಹುಡುಕ್ಬೇಕಾಗತ್ತೆ ಅಧ್ಯಕ್ಷರೇ. ಇದರಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಸೈಜ್ ಹೇಳಕ್ಕಾಗಲ್ಲ ಅಧ್ಯಕ್ಷರೇ, ಆಫ್ಲೈನಲ್ಲೂ ಅವಕಾಶವನ್ನ ಮಾಡಿ ಕೊಡಬೇಕು. ಎರಡನೇದು, ಯಾಕೆ ಮೂರು ವರ್ಷದಿಂದ ಅರ್ಜಿ ಬಂದಿಲ್ಲ ಅನ್ನುವಂತನ್ನ ಅಧಿಕಾರಿಗಳ ಸಭೆಗಳನ್ನ ನಡೆಸಿ ಇದಕ್ಕೆ ವ್ಯಾಪಕವಾದಂತ ಪ್ರಚಾರವನ್ನ ಕೊಡಬೇಕಾಗಿತ್ತು ಅಧ್ಯಕ್ಷರೇ.
ಓಕೆ,
ಇಷ್ಟು ಒಳ್ಳೆ ಯೋಜನೆಗಳು ಸರ್ಕಾರದ ಒಳಗಿದ್ರೂ ಪ್ರಯೋಜನವನ್ನ ಪಡ್ಕೊಳ್ಳೋಕೆ ಆಗದೆ ಇರುವಂತ ಅಂಗವಿಕಲರಿಗೆ ಸಹಾಯವನ್ನ ಮಾಡಬೇಕು ಅಧ್ಯಕ್ಷರೇ. ಆ ಹಿನ್ನೆಲೆಯಲ್ಲಿ ಆನ್ಲೈನ್ ಹೇಳ್ತಾರೆ, ಸೇವಾ ಸಿಂಧು ಪೋರ್ಟ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಸೇವಾ ಸಿಂಧು ಪೋರ್ಟ್ಗೆ ಹೋಗಕ್ಕೆ ಆಗಲ್ಲ ಅಧ್ಯಕ್ಷರು, ಕಾಲಿಲ್ಲ ಅವರಿಗೆ.
ಅಲ್ಲ ಅಲ್ಲ ಈಗ ಪ್ರಶ್ನೆ ಏನು?
ಪ್ರಶ್ನೆ ಏನಂದ್ರೆ, ಇಷ್ಟು ಸವಲತ್ತುಗಳು ಇದ್ದುವೆ ಕಳೆದ ಮೂರು ವರ್ಷದಿಂದ ಒಂದೇ ಒಂದು ಅರ್ಜಿ ಬಂದಿಲ್ಲ ಅನ್ನುವಂಥದ್ದನ್ನ ಕೇಳಕ್ ಬಯಸ್ತಾ ಇದ್ದೇನೆ.
ಉತ್ತರ ಕೊಡಿ, ಉತ್ತರ ಕೇಳುವ ಏನಂತೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರ ಕಾಳಜಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಾವು ಉತ್ತರದಲ್ಲಿ ನಾನು ಕೂಡ ನೋಡಿದೆ, ಯಾಕೆ ಈ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ಕೂಡ ಕೇಳ್ತೀನಿ. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹತ್ತು ಅರ್ಜಿಗಳು ಬಂದಿದ್ದಾವೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತೊಂದು ಅರ್ಜಿಗಳು ಸ್ವೀಕೃತವಾಗಿದ್ದಾವೆ ಮತ್ತು ಎಲ್ಲರಿಗೂ ಕೂಡ ಕೃತಕ ಕಾಲನ್ನು ನಾವು ಈಗಾಗಲೇ ವಿತರಣೆ ಮಾಡಿದ್ದೀವಿ. ಇಲ್ಲಿ ಉತ್ತರದಲ್ಲಿ, ತಮ್ಮ ಉತ್ತರದಲ್ಲಿ ನಾನು ಕೂಡ ಈಗ ನೋಡಿದೆ, ಅದು ತಪ್ಪಾಗಿದೆ. ಅದಕ್ಕೆ ನಾನು ಅಧಿಕಾರಿಗಳ ಹತ್ರ ಮಾತನಾಡ್ತೀನಿ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಇಪ್ಪತ್ತು ಅರ್ಜಿಗಳನ್ನು ನಾವು ಸ್ವೀಕರಿಸ್ ಮಾಡಿ ಸ್ವೀಕಾರ ಮಾಡಿದ್ದೇವೆ ಮತ್ತು ಅವರೆಲ್ಲರಿಗೂ ಕೂಡ ಕೃತಕ ಕಾಲಗಳನ್ನು ಈಗಾಗಲೇ ಕೊಡಲು ಕ್ರಮವನ್ನು ವಹಿಸಿದ್ದೇವೆ. ಇನ್ನು ಮೈಸೂರು ಜಿಲ್ಲೆಯಲ್ಲಿ ಮಾನ್ಯ ಅಧ್ಯಕ್ಷರೇ, ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಎನ್ ಜಿ ಒಗಳಿಂದ, ಯಾಕಂದರೆ ಸಿ ಎಸ್ ಆರ್ ಫಂಡ್ನಿಂದ ಈ ಎನ್ ಜಿ ಒಗಳ ಮುಖಾಂತರ ಇಪ್ಪತ್ತು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಟ್ಟು ನಾಲ್ಕುನೂರ ನಲವತ್ತು ಕೃತಕ ಅಂಗಾಂಗಗಳ ಒಂದು ಬೇಡಿಕೆ ಎನ್ ಜಿ ಒಗಳಿಗೆ ಬಂದಿತ್ತು. ಅದನ್ನು ಕೂಡ ಸುಮಾರು ನಾಲ್ಕುನೂರ ನಲವತ್ತು ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ನಾವು ಅಂಗವಿಕಲರಿಗೆ ಮಾಡಿದ್ದೇವೆ.
ಶ್ರೀವಾಸ್ತವ್
ಅದರ ಜೊತೆಯಲ್ಲಿ ಅಧ್ಯಕ್ಷರೇ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಒಂದು ನಿಯಮವನ್ನು ನಾವು ಲಾಗು ಮಾಡಿದ್ವಿ, ಜ ಸರ್ಕಾರದಿಂದ. ಅಂದರೆ ಈ ಎಲ್ಲ ಸರ್ಕಾರದ ಯೋಜನೆಗಳನ್ನು ಪಡಿಬೇಕು ಅಂತಂದರೆ ಅವರು ಹತ್ತು ವರ್ಷ ಒಂದೇ ಸ್ಥಳದಲ್ಲಿ ವಾಸವಾಗಿರಬೇಕು ಮತ್ತು ಅವರು ಗ್ರಾಮೀಣ ಭಾಗದಲ್ಲಿರಲಿ ಅಥವಾ ನಗರ ಭಾಗದಲ್ಲಿದ್ದರೆ ಅವರ ಈ ಆನ್ಯುವಲ್ ಆ್ಯನ್ಯುವಲ್ ಇನ್ಕಮ್ ಬರೀ ಇಪ್ಪತ್ತೊಂದು ಸಾವಿರ ಇರಬೇಕು ಅಂತ ಇತ್ತು. ಬಟ್ ಅದನ್ನು ನಾವು ಈಗ ಬಂದ ಮೇಲೆ ಅದನ್ನು ಚೇಂಜ್ ಮಾಡಿ ನಗರ ಭಾಗದಲ್ಲಿ ಏನಾದರೂ ಇದ್ದರೆ ಅಂಥವ್ರಿಗೆ ಸುಮಾರು ಎರಡು ಲಕ್ಷ ಮತ್ತು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಮತ್ತು ಗ್ರಾಮೀಣ ಭಾಗದಲ್ಲಿದ್ದರೆ ಅಂಥವ್ರಿಗೆ ಎರಡು ಲಕ್ಷ ಅಂತ ಸಡಲಿಕೆ ಮಾಡಿದ್ದೇವೆ. ಮತ್ತು ವಾಸಸ್ಥಳ ಕೂಡ ಏಳು ವರ್ಷದಿಂದ ಅಲ್ಲಿದ್ದರೆ ಈ ಎಲ್ಲ ನಿಯಮಾನುಸಾರ ಇದ್ದರೆ ಖಂಡಿತವಾಗ್ಲೂ ಅವರು ಸೇವಾ ಸಿಂಧು ಪೋರ್ಟಲ್ ಮುಖಾಂತರನೂ ಅರ್ಜಿ ಸಲ್ಲಿಸ್ಬೋದು ಅಧ್ಯಕ್ಷರೇ, ಮತ್ತು ಲಿಖಿತ ಮುಖಾಂತರ ಪರ್ಸನಲ್ ಆಗಿ ಬಂದು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದನ್ನ ನಿಯಮ ಸಡಲಿಕೆ ಮಾಡಿರೋದ್ರಿಂದ ವ್ಯಾಪ್ ವ್ಯಾಪಕವಾಗಿ ಪ್ರಚಾರವನ್ನ ನೀಡುವ ಅವಶ್ಯಕತೆ ಇದೆ ಇದ್ದಲ್ಲಿ ಮೈಸೂರಿನಲ್ಲಿ ಇದೇ ಉದ್ದೇಶಕ್ಕಾಗಿ ಸ್ಪೆಷಲ್ ಕ್ಯಾಂಪ್ಗಳನ್ನು ಅಧಿಕಾರಿಗಳಿಗೆ ಮಾಡಲಿಕ್ಕೆ ನಾನು ತತ್ಕ್ಷಣ ಸೂಚನೆಯನ್ನು ನೀಡ್ತೀನಿ.
Very good. Okay, ಈಗ
ಅಧ್ಯಕ್ಷರೇ, ಇದರಲ್ಲಿ ಒಂದು ಕ್ಲಾಸು ನಿನ್ನೆ ಅದೇ ಮೇಡಮ್ ಹೇಳ್ದಂಗೆ, ಸಚಿವರು ಹೇಳ್ದಂಗೆ ಇಪ್ಪತ್ತೇಳು ಒಂದಕ್ಕೆ ನಿನ್ನೆ ಮಾರ್ಪಾಡು ಮಾಡಿದ್ದಾರೆ. ಬಹಳ ಸಂತೋಷ, ಇದನ್ನು ಸ್ವಾಗತ ಮಾಡ್ಬೋದು. ಅದರಲ್ಲಿ ಇನ್ನೊಂದು ಕ್ಲಾಸ್ ಹೇಳ್ತಾರೆ, ಸರ್ಕಾರದಿಂದ ಸಬಲೀಕರಣ ಈಗಾಗಲೇ ಪಡೆದಿದ್ರೆ ಅವರು ಕೊಡಕ್ ಬರಲ್ಲ ಅಂತ. ಈಗ ಕಾಲು ಹೋಗಿದೆ ಅಂದ್ರೆ ಅವನು ಎರಡನೇ ಕಾಲು ಇಟ್ಕೊಂಡು ಏನು ಮಾಡಕ್ ಆಗಲ್ಲ ಅಧ್ಯಕ್ಷರೇ. ನಾನು ಹೇಳೋದು ಕೆಲವನ್ನ ಮಾನವೀಯ ದೃಷ್ಟಿಯಿಂದ ಸಡಿಲಿಕೆಯನ್ನು ಮಾಡಬೇಕು ಅಂತ ಮನವಿಯನ್ನು ಮಾಡ್ಕೋತೀನಿ.
ಓಕೆ,
ಯಾರಿಗಾದ್ರೂ ಎರಡನೇದು ಅವಶ್ಯಕತೆ ಬಂತು, ಡ್ಯಾಮೇಜ್ ಆಯ್ತು ಅಂದ್ರೆ ಅವನ್ ತಗೊಳಕ್ಕೆ ಬಂದಿಲ್ಲ ಅಂತ ಇದೆ.
ಆಯ್ತು, ಗೊತ್ತಾಯ್ತು. ಓಕೆ, ಗೊತ್ತಾ, ಹೌದೌದು.
ಆ ಕ್ಲಾಸನ್ನೊಂದನ್ನ ಸರಿಪಡಿಸ್ಬೇಕು ಅನ್ನುವಂಥದ್ದನ್ನ ಕೇಳ್ಕೊತಾ ಇದ್ದೀನಿ.
ಓಕೆ,
ತಾವ್ ಹೇಳ್ದಂಗೆ ಕ್ಯಾಂಪ್ಗಳನ್ನ ಮಾಡಿದ್ರೆ, ಯಾಕಂದ್ರೆ ಅಧ್ಯಕ್ಷರೇ ಕಳೆದ ಇಲ್ಲ ಅಧ್ಯಕ್ಷರೇ, ನಾ ಈ ವರ್ಷದಲ್ಲಿ ನಾಲ್ಕು ಕ್ಯಾಂಪು ನಮ್ಮ ಕ್ಷೇತ್ರದೊಳಗೆ ನಡೀತು.
ಆ ಚರ್ಚೆ ಬೇಡ ಅಲ್ಲ, ಕ್ಯಾಂಪ್ ಮಾಡ್ತಾರಲ್ಲ ಈಗ. Okay,
ಸುಮಾರು ಐದು ಸಾವಿರ ಜನ ಬಂದು ಈ ಮಾಡ್ಯುಲರ್ ಜೈಪುರದಿಂದ ಏನ್ ಬರುತ್ತೆ ಮಾಡ್ಯುಲರ್ ಕೃತಕ ಅಂಗಾಂಗಗಳು, ಅದನ್ನ ತಗೊಳಕ್ಕೆ ಸಾಲ್ಗಟ್ಲೆ ನಿಂತಿದ್ರು. ಆ ಹಿನ್ನೆಲೆಯಲ್ಲಿ ಕ್ಯಾಂಪ್ಗಳನ್ನೇ ಜಾಸ್ತಿ ಮಾಡಬೇಕು ಅನ್ನೋಂಥ ಮನವಿಯನ್ನು ಮಾಡ್ತಾ ಇದ್ರ ರಿವ್ಯೂ ಮೀಟಿಂಗು ಮಾಡಬೇಕು ಮೇಡಮ್ ಅನ್ನೋ ಅಂತ ಕೇಳ್ಕೊತಾ, ಮೂರನೇದು ಇದಕ್ಕೆ ಆಫ್ಲೈನ್ ಅಲ್ಲಿ ಹೇಳಿದ್ದೀರಿ, ಈ ಮಾನದಂಡವನ್ನು ಸ್ವಲ್ಪ ಸಡಿಲ ಮಾಡಿಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅನ್ನುವಂಥ ಮನವಿಯನ್ನ ಮಾಡ್ಕೋತಾ ಮಾತಿಗೆ ವಿರಾಮ ಹೇಳ್ತೀನಿ.
very good, very good. Okay, Krishnamurthy ಯಾರ್?
ಮಾನ್ಯ ಅಧ್ಯಕ್ಷರೇ.